ಕರೆಕ್ಟಾಗಿ ಬಂದರೆ 1.5 ಗಂಟೆ ಜರ್ನಿ ಅಂತ ಹರಿದ್ವಾರದಿಂದ. ನಾವು ಬೆಳಗ್ಗೆ 10 ಗಂಟೆ ಬಿಟ್ಟಿದ್ದಕ್ಕೆ 5 ಗಂಟೆ ಆಯಿತು. ಈ ವೀಕೆಂಡ್ ಟ್ರಾಫಿಕ್ ಇಲ್ಲಿ ಯಾವಾಗಲೂ ನೀರು ಬರ್ತಾ ಇರತ್ತೆ. ಹಾಗೆ ಇಲ್ಲೇನೆ ಮಧ್ಯಾಹ್ನ ಊಟ ಮಾಡಿಲ್ವಲ್ಲ, ಈ ಕಡೆ ಎಲ್ಲ ಯಾತ್ರೆಗಳಿಗೆ ಬಂದಾಗ ಇನ್ನೇನು ಮಾಡೋದು, ಇದೇನೆ ಮ್ಯಾಗಿ ಮಾಡ್ತಾ ಇರೋವಂಥದ್ದು. ನೋಡಿ, ಇವಾಗ ನಾವು ನೂಡಲ್ಸ್ ಮಾಡ್ಕೊಂಡು ತಿಂತಾ ಇರೋದು ಅಟ್ಲೀಸ್ಟು 1,500 ಉಳಿತು. ಯಾರಿಗೂ ತಾಳ್ಮೆಗಳಿಲ್ಲ, ಕಾದು ಕಾದು ಸುಸ್ತಾಗಿರ್ತಾರೆ. ಫುಲ್ಲು ಮುಕ್ಕಾಲೇನು 90% ರೋಡಲ್ಲಿ ಅವ್ರೆ. ಚೈನೀಸ್ ಅವ್ರು ತಿಂತಾರಲ್ಲ ಎರಡು ಕಡ್ಡಿಲಿ, ಕಡ್ಡಿ ಅಲ್ಲಿ ಬೆರಳಲ್ಲಿ ಎತ್ಕೊಂಡ್ಬಿಟ್ರು.
ಅದೇ ಸರ್, ಕಡ್ಡಿ ಇಲ್ಲ.
ಆ ಕಡೆಯಿಂದ ಬರೋರ್ ಕತೆ ಗೋವಿಂದ. ಆ ಕಡೆಯಿಂದ ಆಯ್ತು ಆಯ್ತು ಆಯ್ತು, ಟ್ರಾಫಿಕ್ ಜಾಮು. ಈ ಪ್ರಯಾಗರಾಜಲ್ಲಿ ಹೇಳೋರಲ್ಲ ಟ್ರಾಫಿಕ್ ಜಾಮ್ ಅಂತ, ಆ ಥರ. ಅವ್ನ ಸರ್ದಾರ್ ಮುಂದೆ ಬರ್ಜಿ ನೋಡ್ಮಮ್ಮ ಹೆಂಗ ಹಾಕೊಂಡವನೆ ತುದಿ. ನನ್ನ ಪ್ರಕಾರ ಒಂದು 200-300 ಮೀಟರ್ ಫ್ಲೈಓವರ್ಗೆ 24 ಕಿಲೋಮೀಟರ್ ಹೋಗಿದ್ದು. ದೇವಪ್ರಯಾಗ್ ಮೈನ್ ರೋಡ್ ಇದು, ಬದ್ರಿನಾಥ್ಗೆ ಹೋಗೋದು, ಬದ್ರಿನಾಥ್ ಕೇದಾರ್ಗೆ. ನಾನ್ ಎಸಿನೇ 2,500 ಹೇಳದಂತೆ, ವಿತ್ AC 3,500 demand ಅವ್ರಿಗೆ. ಕ್ಯಾಪ್ಸೂಲ್ ರೂಮುಗಳು ಸಿಕ್ಕದ್ವು, ಭಾಳ ಚೆನ್ನಾಗಿದೆ. 22 ಬೆಡ್ ಇದೆ, 500 ರುಪೀಸ್ ಪರ್. 7:30 ಆಗಿದೆ ಟೈಮು, ಇನ್ನೂ ಎಷ್ಟು ಬೆಳಕಿದೆ. ಈ ಕಡೆ ಎಲ್ಲ ನೋಡಿ ಲ್ಯಾಂಡ್ ಸ್ಲೈಡ್ಗಳು. ಸ್ನೇಹಿತರೆ, ಕನಕಪುರದಿಂದ ಕೇದಾರ್ನಾಥ್ಗೆ ನಮ್ಮ ಪ್ರಯಾಣ ಗಾಡಿನಲ್ಲಿ ಡ್ರೈವ್ ಮಾಡ್ತಾ ಸುಮಾರು 2800ರಿಂದ 3000 ಕಿಲೋಮೀಟರ್ ಡ್ರೈವ್ ಮಾಡಿ ಸಾಕ್ತಾ ಇದ್ದೀವಿ. ಅದರಲ್ಲಿ ಒಂದಷ್ಟು ಜ್ಯೋತಿರ್ಲಿಂಗಗಳು, ಒಂದಷ್ಟು ಶಕ್ತಿಪೀಠಗಳು, ಒಂದಷ್ಟು ಗುರುಸ್ಥಾನಗಳು, ಹಾಗೆ ಗಂಗಾ ತಾಯಿಯ ದರ್ಶನ. ಗಂಗಾ ತಾಯಿಯಲ್ಲಿ ಮಿಂದೆದ್ದು ನಿನ್ನೆ ಎಲ್ಲ ಬಹಳ ಖುಷಿ ಆಯಿತು. ಕೊನೆಗೆ ಹರಿದ್ವಾರಲ್ಲಿ ಎಷ್ಟಿದ್ರು ಜನ ಅಂತ ಹೇಳಿದ್ರೆ ಪ್ರಯಾಗರಾಜಲ್ಲಿ ಇದ್ದಂಗಿದ್ರು. ಪ್ರಯಾಗರಾಜಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ. ಶನಿವಾರ ಭಾನುವಾರದ ಕ್ರೌಡು, ಏನೋ ಒಳ್ಳೆ ದಿನ ಅಂತ ಹೇಳಿ, ಒಳ್ಳೆ ದಿನದಲ್ಲಿ ಸ್ನಾನ ಮಾಡಿದ್ದೀರಿ ಅಂತ ಹೇಳಿ ನಮಗೆ ಅಲ್ಲಿ ಒಂದು ಹೌಂಡಾ ನಾಗನಾಥ ಅಲ್ಲಿ ಪೂಜಾರರು ಫೋನ್ ಮಾಡಿದರು, ಓ ಒಳ್ಳೆ ದಿವಸ ಸ್ನಾನ ಮಾಡ್ತಾಯಿದ್ರಿ, ಭಾಳ ಖುಷಿ ಆಯಿತು ಅಂತ ಹೇಳಿ.
There is a 14-minute congestion on National Highway 34 in 600 meters.
so ಇದು ಮುಗಿಸಿ ಇವಾಗ ನಮ್ಮ 11ನೇ ದಿನದ ಪ್ರಯಾಣವನ್ನು ನಾವು ಶುರು ಮಾಡಿದ್ದೀವಿ.
You are still on the fastest route.
ಕೆಲವಾರು ಕಡೆ ಈ ಡೇಟ್ಗಳು ಹೇಳೋದು, ದಿನಗಳು ಹೇಳೋದು ಸ್ವಲ್ಪ ಕೊಲೈಡ್ ಆಗಿದೆ. ಯಾಕಂತ ಹೇಳಿದ್ರೆ ಒಂದೊಂದರಲ್ಲಿ ಎರಡೆರಡು ದಿನದ್ದು ವಿಡಿಯೋ ಕಂಪ್ಲೀಟ್ ಮಾಡಿರ್ತೀನಿ, ಏನೂ ಇರಲ್ಲ, ಕಂಟೆಂಟ್ ಇರಲ್ಲ ಅಂತ ಹೇಳಿದ್ರೆ. ಸೊ ಆಲ್ಮೋಸ್ಟು ಲೆಕ್ಕ ಹಾಕೊಳ್ಳಿ, ಗುರುವಾರ ಬಿಟ್ರು ಶುಕ್ರವಾರದಿಂದ ಇದು ಭಾನುವಾರ 12ನೇ ದಿನ ಆಗುತ್ತೆ ನನ್ನ ಪ್ರಕಾರ, 10ನೇ ದಿನ 11ನೇ ದಿನ ಆಗುತ್ತೆ. ಸೊ ಹಾಗೆ ನಾನು ಏನೆಲ್ಲ ಜಾಗಗಳನ್ನ ನೋಡ್ತೀನಿ, ಆ ಜಾಗಗಳ ಸಂಪೂರ್ಣ ಮಾಹಿತಿಯ ವಿಡಿಯೋ ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ. ಇದು ಬರೀ ಟ್ರಾವೆಲಿಂಗ್ ಬ್ಲಾಗ್ಸಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ನೋಡಿದ್ವಿ ಅಂತ ಸುಮ್ಮನೆ ಹೈಲೈಟೆಡ್ ವಿಡಿಯೋ ಇದು. ಡೀಟೇಲ್ಡ್ ವಿಡಿಯೋ ಇನ್ನು ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಇವಾಗ ನಮ್ಮ ಮುಂದಿನ ಪ್ರಯಾಣ ಹರಿದ್ವಾರದಲ್ಲಿದ್ದೀವಿ. ಹರಿದ್ವಾರದ ಗಂಗಾ ನದಿ ಬ್ರಿಡ್ಜ್ ಮೇಲಿದ್ದೀವಿ, ಸೇತುವೆ ಮೇಲಿದ್ದೀವಿ. ಈಗ ರಿಷಿಕೇಶ್ ಕಡೆ ಹೊರಟಿದ್ದೀವಿ. ರಿಷಿಕೇಶ, ರಿಷಿಯ ಕೇಶ ಅಂತ ಹೇಳಿ ಅದಕ್ಕೆಲ್ಲ ಮುಂಚೆ ಎಲ್ಲ ಒಂದು ಕತೆಗಳೆಲ್ಲ ಹೇಳಿ ಮಾಡಿದ್ದೆ, ಒಂದಷ್ಟೆಲ್ಲ ತೋರಿಸ್ತೀನಿ, ಜಾಗಗಳನ್ನು ತೋರಿಸಿ ಅದಕ್ಕೆಲ್ಲ ಒಂದಷ್ಟು ಕತೆಗಳನ್ನು ಕೂಡ ಹೇಳ್ತೀನಿ. ಬನ್ನಿ ರಿಷಿಕೇಶದ ಕಡೆ ಹೋಗೋಣ. ರಿಷಿಕೇಶಕ್ಕೆ ಹೋಗಿ ಇದು ತಗೊಳ್ಳೋದಿದೆ, ರುದ್ರಾಕ್ಷಿ ತಗೊಳ್ಳೋದಿದೆ, ಹಾಗೆ ನಮ್ಮ ಹರೀಶ್ಗೂ ರುದ್ರಾಕ್ಷಿ ಕೊಡಿಸ್ಬೇಕು. ಚಡ್ಡಿ ಹಾಕೊಂಡು ರೆಡಿ ಆಗಿದ್ದಾರೆ ರುದ್ರಾಕ್ಷಿ ತಗೊಳಕ್ಕೆ. ಸೊ ಬನ್ನಿ, ನಮ್ಮ ಈ ಯಾತ್ರೆನ ಮುಂದುವರ್ಸೋಣ ಕನಕಪುರದಿಂದ ಕೇದಾರ್ನಾಥ್ವರೆಗೂ ಆನ್ ರೋಡ್ ಟ್ರಿಪ್ಪು. ಬನ್ನಿ, ಯಾವ ಟ್ರಾಫಿಕ್ ಇದೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಇವಾಗ ಹರಿದ್ವಾರ ಫುಲ್ಲು ಬ್ಲಾಕ್ ಆಗಿದೆ. ಹೈವೇನಲ್ಲಿ ಅಲ್ಲಿಂದ ಅಲ್ಲಿಗೂ ಗಾಡಿ ಕಾಣಿಸ್ತಾ ಇದೆ, ಫುಲ್ಲು ಜಾಮ್ ಆಗಿದೆ ಫ್ಲೈಓವರ್ ಪೂರ್ತಿ. ನೋಡಿ, ಇದು ಹರಿದ್ವಾರ್ ಜಂಕ್ಷನ್. ಇದು ಆ ಕಡೆಗೆ ಹೋದ್ರೆ ಹರ್ಕಿ ಪೌರಿ, ನಾವು ಚಂಡಿದೇವಿ ಕಡೆಯಿಂದ ಹೋಗಿರೋದು. ಅಲ್ಲಿ ಡೆಹ್ರಾಡೂನ್ ಅಂತ ಏನು ಫ್ಲೈಓವರ್ ಕೆಳಗಿದೆ, ಅಲ್ಲಿಂದ ನಾವು ರೈಟ್ ತೊಗೊಂಡು ಸೀದಾ ಹೋದ್ರೆ ರಿಷಿಕೇಶ್ ಕಡೆ ಹೊರಡ್ತೀವಿ. ನಾವು ಆ ರೋಡ್ ಆ ಭಾಗಕ್ಕೆ ಹೋಗ್ಬೇಕು. ಹರೀಶ್ ಅಲ್ಲಿ ಹಂಗೆ ಹೋಗ್ಬೇಕಷ್ಟೆ. ಲೆಫ್ಟ್ ಹೋದರೆ ಟುವರ್ಡ್ಸ್ ದಿಲ್ಲಿ, ಇವಾಗ ನಾವು ಟುವರ್ಡ್ಸ್ ರಿಷಿಕೇಶ್ ಹೋಗಬೇಕು. ನೋಡಿ, ಇಲ್ಲೆಲ್ಲ ಬ್ಲಾಕ್ಗಳು ಮಾಡಿಬಿಟ್ಟವ್ರೆ, ರೋಡು ಕಂಜೆಷನ್ ಆಗುತ್ತೆ ಅಂತ. ನಡೀರಿ ಹರೀಶ್, ಅಲ್ಲಿ ಹೋಗಿ ಮುಂದೆ ಹೋಗಿ ಯೂಟರ್ನ್ ತೊಗೊಂಬರೋಣ. ಹೋಗಿ ನಾವು ಹಿಂಗೆ ಜಾಯ್ನ್ ಆಗಬೇಕಿತ್ತು. ಹೇಳ್ಕೊಳ್ಳಿ ಹರೀಶ್, ಟ್ರಾಫಿಕ್ ಜಾಸ್ತಿ ಅಂದ್ಬಿಟ್ಟು ಮುಂದೆ ಹೋಗಿ ಯೂಟರ್ನ್ ತಗೊಳ್ಳಿ ಅಂತ. ಎಷ್ಟು ದೂರ ಹೋಗ್ಬೇಕು ಯೂಟರ್ನ್ಗೆ? ನೋಡಿ, ಟ್ರ್ಯಾಕ್ಟ್ರಲ್ಲೆಲ್ಲ ಎಲ್ಲ ಹಾಸಿಗೆಗಳು ಹಾಕೊಂಡು ಫುಲ್ಲು ಫ್ಯಾಮಿಲಿ ಪೂರ್ತಿ ಎಲ್ಲ ಟ್ರಿಪ್ಪುಗಳು ಮಾಡ್ತಾವ್ರೆ. ಇಷ್ಟೊತ್ತಿಗೆ ನಾವು ಹೊರಟಿದ್ದಕ್ಕೆ ರಿಷಿಕೇಶಲ್ಲೆಲ್ಲ ತಿಂಡಿ ಗಿಂಡಿ ಎಲ್ಲ ಮುಗ್ದೋಗೋದು, ಅಷ್ಟು ಲೇಟ್ ಆಯಿತು. ಎಷ್ಟು 23 ಕಿಲೋಮೀಟ್ರು. ತಿರ್ಗಾ ಇಲ್ಲಿ ಕೊಲೈಡು, ಹೈದರಾಬಾದ್ ಅಂತ ಇದ್ದೀನಿ, ಹರಿದ್ವಾರ್ ಒಳಗಡೆ ಹೋಗೋರು ಕೊಲೈಡು. ನಾವೆಲ್ಲಿ ರಿಷಿಕೇಶ್ ಮೇಲೆ ಹತ್ತೋರು ಸ್ವಲ್ಪ ಫ್ರೀ ಆಗಿದೆ. ನಡೀರಿ ಸೀದಾ ಕೆಳಗಡೆ ಅಲ್ಲಿ ತೋರಿಸ್ತೀನಿ ರೀ ಎಷ್ಟು ಅಲ್ಲಿ ಕೊಲೈಡ್ ಎಷ್ಟಾಗಿದೆ ಅಂತ. ಇಲ್ಲಿ ಒಳಗೆ ಬಿಡ್ತಾ ಇಲ್ಲ ಗಾಡಿಗಳೆಲ್ಲ. ಈ ಥರ ಟ್ರಾಫಿಕ್ ನಾನು 2009-10 ಅಲ್ಲಿ ಬಂದಾಗ ನೋಡಿದ್ದೆ. ಅವಾಗ ಕಾವಡಿ ಅಂತ ಹೇಳಿ ಒಂದು ಹಬ್ಬ ಆಗತ್ತೆ ಇಲ್ಲಿ, ಪ್ರತಿ ವರ್ಷ ಆಗತ್ತೆ. ಅವಾಗ ಸಿಗಾಕೊಂಡಿದ್ವಿ. 7 ಕಿಲೋಮೀಟ್ರಿಗೆ 10 ಅವರು 12 ಅವರು ಹೋಗಿದ್ವಿ. ಆ ಕಾವಡಿ ಅಂದ್ರೆ ಏನು ಅಂತ ಹೇಳಿದ್ರೆ, ಸುತ್ತಮುತ್ತ ಹಳ್ಳಿಯವರು ಅಪ್ ಟು ಡೆಲ್ಲಿವರೆಗೂ 300 ಕಿಲೋಮೀಟರ್ ದೂರದಿಂದಾನು ಒಂದೊಂದು ಗುಂಪು ಬಂದ್ಬಿಡ್ತಾರೆ. ಒಂದೊಂದು ದೊಡ್ಡ ದೊಡ್ಡ ಲಾರಿ, ಕಂಟೈನರ್ಗಳು, ಬಸ್ಸುಗಳು ಮಾಡ್ಕೊಂಡು, ಅಡುಗೆಗಳು ಮಾಡ್ಕೊಂಡು, ಮ್ಯೂಸಿಕ್ ಸಿಸ್ಟಮ್ಗಳು ಹಾಕೊಂಡು ಬರ್ರಂತ ಹೋಗ್ತಾರೆ. ಬಂದು ಇಲ್ಲಿ ಗಂಗಾ ಆರತಿಯಾಗಿ ಗಂಗಾ ಪೂಜೆ ಆಗತ್ತೆ ಅವತ್ತು ಕಾವಡಿ ಹಬ್ಬದ ದಿವಸ. ಅವತ್ತೇನ್ ಮಾಡ್ತಾರೆ, ಎಲ್ಲ ಗಂಗಾ ನದಿ ಉಕ್ಕತ್ತೆ ಅಂತ ಹೇಳಿ ಪೂಜೆ ಆದ್ಮೇಲೆ ಒಂದೊಂದು ಬಾಟ್ಲ್ ಅಷ್ಟೇ, 2-2 ಲೀಟರ್ ಬಾಟ್ಲು ಒಂದೊಂದು ದೇವಸ್ಥಾನಕ್ಕೆ ಲೆಫ್ಟ್ ಲೆಫ್ಟ್ ಗಂಗಾ ಜಲ ಎತ್ಕೊಂಡು ಏನ್ ಮಾಡ್ತಾರೆ, ಅವ್ರ ಊರಿಗೆ ತಗೊಂಡೋಗ್ತಾರೆ. ಅದು ತಗೊಂಡೋಗ್ಬೇಕಾದ್ರೆ ಅವ್ರ ಪದ್ಧತಿ ಏನು ಅಂದ್ರೆ, ಕಾವಡಿನಲ್ಲಿ ಬಸ್ಸುಗಳಲ್ಲಿ ಹೋಗಂಗಿಲ್ಲ, ಬೈಕ್ಗಳಲ್ಲಿ ಹೋಗಂಗಿಲ್ಲ, ಇಲ್ಲ ಯಾವುದೇ ತರ ವಾಹನದಲ್ಲಿ ಹೋಗಂಗಿಲ್ಲ, ನಡ್ಕೊಂಡೇ ತಗೊಂಡೋಗ್ಬೇಕು. ಅದು 200 ಕಿಲೋಮೀಟರ್ ಇರಲಿ, 100 ಕಿಲೋಮೀಟರ್, 500 ಕಿಲೋಮೀಟರ್ ಇರಲಿ, ಆ ಥರ ಲಕ್ಷಾಂತರ ಜನ ಬರ್ತಾರೆ. ಏನ್ ಮಾಡ್ತಾರೆ ಅಂದ್ರೆ, ಒಂದು 10 ಬೈಕ್ ಇಟ್ಕೊಂಡಿರ್ತಾರೆ. ಒಂದೊಂದು ಬೈಕ್ ಮೇಲೆ 3-3 ಜನ ಇಂಟರ್ಚೇಂಜ್ ಮಾಡ್ಕೊಂಡು ಅದನ್ನ ಒಂದು ಬಟ್ಟೆ ಕಟ್ಕೊಂಡ್ಬಿಡ್ತಾರೆ, ಒಂದು ಬುತ್ತಿ ತರ ಇಟ್ಕೊಂಡು ಓಡ್ತಾರೆ ಓಡ್ತಾರೆ. 100 ಮೀಟ್ರು 200 ಮೀಟ್ರ್ ಒಬ್ಬ ಓಡ್ತಾನೆ, ಅಲ್ಲೊಂದು ಬೈಕ್ ಅವ್ನು ಇಳಿದು ರೆಡಿ ಆಗಿರ್ತಾನೆ, ಅವ್ನು ಇಸ್ಕೊಂಡು ಓಡ್ತಾನೆ, ತಿರ್ಗಾ ಅವ್ನು ಇಸ್ಕೊಂಡು ಓಡ್ತಾನೆ. ಈ ತರ ಲಕ್ಷಾಂತರ ಗಾಡಿಗಳು, ಲಕ್ಷಾಂತರ ದೇವಸ್ಥಾನದವ್ರು ಬಂದಿರ್ತಾರೆ. ಇದನ್ನ ಕಾವಡಿ ಅಂತ ಹೇಳಿ ಹೇಳುವಂಥದ್ದು. ಇದು ಬಹಳ ವಿಶೇಷವಾಗಿ ಇದು ಏನಿದೆ ಟ್ರಾಫಿಕ್, ಇದಕ್ಕೆ 100 ಪಟ್ಟಿರತ್ತೆ. ನಾನು 7 ಕಿಲೋಮೀಟರ್ ನಾನು ಅವತ್ತು ಬಂದಿದ್ದು 10 ಅವರು 12 ಅವರು ಬಹಳ ಅದ್ದೂರಿ ಆಗಿತ್ತು ಮಾತ್ರ. ಆಕ್ಚುಲಿ ಹರ್ಕಿ ಪೌಡಿ ಹರಿದ್ವಾರಿಂದ ನಾವು ಗಾಲೆ ಒಂದು 2-3 ಕಿಲೋಮೀಟರ್ ಮುಂದೆ ಇದೀವಿ. ಆ ಕಡೆ ಹೋಗ್ತಾ ಇರೋ ಗಾಡಿಗಳು ನೋಡ್ರಿ, ರಿಷಿಕೇಶ್ ಮುಗಿಸ್ಕೊಂಡು. ಅಯ್ಯೋ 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 ಅಯ್ಯೋ, ಫುಲ್ ಜಾಮ್. ರಿಷಿಕೇಶ್ 13 ಕಿಲೋಮೀಟರ್ ಇದ್ದಂಗೆನೆ ಫುಲ್ ಟ್ರಾಫಿಕ್ ಜಾಮು. ಪೊಲೀಸ್ನವ್ರನ್ನ ಕೇಳಿದೆ, ಸಿಕ್ಕಾಪಟ್ಟೆ ಬಳಸಿ ಬಳಸಿ ಬಿಡ್ತಾ ಇದಾರೆ ಟ್ರಾಫಿಕ್ನ ಅವಾಯ್ಡ್ ಮಾಡ್ಲಿಕ್ಕೆ. ರಿಷಿಕೇಶಲ್ಲಿ ಸುಮಾರು 10 ಲಕ್ಷ ಜನ ಸೇರಿದಾರಂತ ಇವತ್ತು. 10 ಲಕ್ಷ ಜನ ಇರೋದು ರಿಷಿಕೇಶ್ ನೋಡಿದ್ರೆ ಇಷ್ಟಪ್ಪ ಇಷ್ಟಾಗ್ಲ 10 ಲಕ್ಷ ಜನ ಸೇರವ್ರೆ. ರಿಷಿಕೇಶ್ 13 ಕಿಲೋಮೀಟರ್ ಇದ್ದಾಗ ಡಿವಿಯೇಟ್ ಮಾಡಿಸಿದ್ದು ಟ್ರಾಫಿಕ್ ಅಂತ ಹೇಳಿ. ಈಗ ನಾವು ಸುಮಾರು ಒಂದು 10-12 ಕಿಲೋಮೀಟರ್ ಮುಂದಕ್ಕೆ ಬಂದು ಯೂಟರ್ನ್ ಅಲ್ಲೂ ಇಲ್ಲ, ಏನೇನೋ ಮಾಡ್ಕೊಂಡು ಯೂಟರ್ನ್ ಮಾಡ್ಕೊಂಡು ಬಂದ್ವಿ. ಪೊಲೀಸ್ನವನು ಎಗರಾಡ್ಕೊಂಡು ಅದನ್ನ ಹಂಗಿದ್ರು ಹೆಂಗೋ ಹಿಂಗು ಮಾಡ್ಕೊಂಡು ಬಂದಿದೀವಿ. ಅಲ್ಲಿ ಮುಂದೆ ಯಾವ ಟ್ರಾಫಿಕ್ ಜಾಮು ಗೊತ್ತಿಲ್ಲ, ನೋಡೋಣ. ಪ್ರಯತ್ನ ನಮ್ದು, ಫಲ ಫಲ ಭಗವಂತಂಗೆ ಬಿಟ್ಟಿದ್ದು. ನಿಧಾನ ನಿಧಾನ. ಆ ಫ್ಲೈಓವರ್ ಎಲ್ಲ ಬ್ಲಾಕ್ ಮಾಡಿದ್ರು, ಈಗ ಫ್ಲೈಓವರ್ ಎಲ್ಲ ಓಪನ್ ಮಾಡಿದ್ರು. ಉದ್ದಕ್ಕೂ ಸುತ್ತುರ್ಸ್ಕೊಂಡು ನಮ್ಮನ್ನ ಫ್ಲೈಓವರ್ ಆಗ್ಲೇ ಓಪನ್ ಮಾಡಿದಿದ್ರೆ ನಮ್ಗೆ ಅನುಕೂಲ ಆಗೋದು. ಬನ್ನಿ ಲೆಫ್ಟ್ಗೆ. ಫ್ಲೈಓವರ್ ಓಪನ್ ಮಾಡಿದಿದ್ರೆ ನಮ್ಗೆ ಅವಾಗಲೇ ಅನುಕೂಲ ಆಗಿರೋದು. ಈಗ ಎಷ್ಟು ಬಳಸಿದ್ದು 20-25 ಕಿಲೋಮೀಟ್ರು ನೋಡ್ರಿ. ಇದೊಂದು ಫ್ಲೈಓವರ್ ಕ್ರಾಸ್ ಮಾಡಲಿಕ್ಕೆ 13 ಕಿಲೋಮೀಟ್ರಲ್ಲಿ ಫ್ಲೈಓವರ್ ಸಿಕ್ತು. 13 ಕಿಲೋಮೀಟ್ರೇ ಇದೆ. ಒಂದು ನನ್ನ ಪ್ರಕಾರ ಒಂದು 200-300 ಮೀಟ್ರ್ ಫ್ಲೈಓವರ್ಗೆ 24 ಕಿಲೋಮೀಟ್ರ್ ಹೋಗಿದ್ದು ನೋಡಿ. ಅಲ್ಲಿ ನಡ್ಕೊಂಡು ಹೋಗೋರು ಹೋಗ್ತಾ ಇದಾರೆ, ಯಾರೋ ಅಲ್ಲೊಂದಿಬ್ರು ನಡ್ಕೊಂಡು ಹೋಗ್ತಾ ಇದಾರೆ ವ್ಲಾಗ್ ಮಾಡ್ಕೊಂಡು. ಅವ್ರು ನನ್ನ ಪಕ್ಕಕ್ಕೆ ಸಿಕ್ಕಿದ್ರೆ ತೋರಿಸ್ತೀನಿ ಅಲ್ಲಿ. ರಿಷಿಕೇಶಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಇವತ್ತೆಲ್ಲ ಬರೀ ಒಂದ್ ದಿವಸ ಪೂರ್ತಿ ರಿಷಿಕೇಶ್ಗೆ ಹೋಗ್ಬಿಡತ್ತೆ. ಸೊ ಹಾಗಾಗಿ ಏನು ಪ್ಲಾನ್ ಮಾಡಿದೀವಿ ಅಂತಂದ್ರೆ, ದೇವಪ್ರಯಾಗ್ ನೋಡಿಕೊಂಡು, ರುದ್ರಪ್ರಯಾಗ್, ಕರ್ಣಪ್ರಯಾಗ್ ಏನೇನು ಸಿಗ್ತದೆಲ್ಲ ನೋಡಿಕೊಂಡು ಬದ್ರಿನಾಥ್ಗೆ ಹೊರಟ್ಬಿಡೋದು. ಬದ್ರಿನಾಥ್ ನೋಡಿ ತಿರ್ಗಾ ಬಂದು ಕೇದಾರ್ನಾಥ್ ದರ್ಶನ ಮಾಡಿ, ಅದಾದ ಮೇಲೆ ಬರ್ತಾ ವಾಪಸ್ ಹಿಂಗೆ ಬರಬೇಕು, ರಿಷಿಕೇಶ್ನ ನೋಡ್ಕೊಂಡು ಹೋಗುವಂಥದ್ದು. 88 ರೂಪಾಯಿ ರೇಟ್ ಇದೆ, 88 ಚಿಲ್ಲರೆ. ಹಾಂ, ಏ ಅದು ನೋಡಿ ಡೆನ್ಸಿಟಿ ಅದು 88 ಕೆಳಗಡೆ ಅಲ್ಲಿ.
81 ರೂಪಾಯಿ
ಓಹೋ, 815 ನೋಡ್ತಾ ಇದ್ದೀರಾ.
ನಾವಿವತ್ತು ರೂಮ್ ಚೆಕ್ಔಟ್ ಮಾಡಿಕೊಂಡು ಬಂದಿದ್ದು ಆಲ್ಮೋಸ್ಟ್ 10 ಗಂಟೆಯಲ್ಲಿ. ಎಷ್ಟು ಗೊತ್ತಾ, 23 ಕಿಲೋಮೀಟ್ರು ಬರಲಿಕ್ಕೆ. ನಾವು ಎಕ್ಸ್ಟ್ರಾ ಸುತ್ತಿರೋದು ಒಂದು 12 ಕಿಲೋಮೀಟ್ರು, ಒಂದು 15 ಕಿಲೋಮೀಟ್ರ್ ಎಕ್ಸ್ಟ್ರಾ ಎಲ್ಲ ಸೇರಿ ಟೈಮ್ ಬಂದು 2:15, 10ರಿಂದ 11, 12, 1, 2, 4 ಅವರ್ಸಲ್ಲಿ ಒಂದು 4.5 ಅವರ್ಸಲ್ಲಿ ಒಂದು 25 ಕಿಲೋಮೀಟ್ರು, 23 ಕಿಲೋಮೀಟ್ರ್ ಟ್ರಾವೆಲ್ ಮಾಡಲಿಕ್ಕೆ ಟೈಮ್ ತೊಗೊಂಡಿದ್ದೀವಿ.
ನೋಡ ಮುಂದಕ್ಕೆ ನೋಡ ತೆಗ್ಸಿರ.
ಎಲ್ಲ ಉದ್ದಕ್ಕೂ ಜಾಮೇನೆ. ನಡೀರಿ, ಪಾಸ್ ಆಗತ್ತೆ, ನಡೀರಿ ನಡೀರಿ ನಡೀರಿ.
ಹಿಂದಿದ್ದಾರೆ.
ಇಲ್ಲ ನಡೀರಿ, ಪಾಸ್ ಆಗತ್ತೆ. ಆ ಕಡೆಗೆ ನೋಡ್ಕೊಳ್ಳಿ, ನಿಮ್ಮ ಸೈಡ್ ನೋಡ್ಕೊಳ್ಳಿ. ಕರ್ಬೇವಿನ ಸೊಪ್ಪಿನ ಗಿಡಗಳು ಇಲ್ಲಿ,
ಏನು
ಕರ್ಬೇವಿನ ಸೊಪ್ಪಿನ ಗಿಡಗಳು ಈ ಕಾಡು ಪೂರ್ತಿ ಅವೇನವೆ, ಲಕ್ಷಾಂತರ ಗಿಡ ಅವೆ
ಜ್ಯೂಸ್ ಕುಡ್ದು ಬಿಡ್ತಾರೆ ಸಿಕ್ಕಿದ್ರೆ ಏನ.
ನೋಡಿ. Welcome to visit Devbhoomi Uttarakhand. Devprayag ನಮ್ಗೆ 70 ಕಿಲೋಮೀಟರ್ ಇದೆ. ಶ್ರೀನಗರ್ 118, ಅಂದರೆ ಈ ಶ್ರೀನಗರ್ ಬೇರೆ, ಬದ್ರಿನಾಥ್ ಈ ಕಡೆ ಹೋದ್ರೆ ಉತ್ತರಕಾಶಿ, ಗಂಗೋತ್ರಿ ಈ ಕಡೆ ಲೆಫ್ಟು. ಇಲ್ಲ ಯಮುನೋತ್ರಿ ಧಾಮ್, ಗಂಗೋತ್ರಿ ಧಾಮ್, ಕೇದಾರ್ನಾಥ್ ಧಾಮು, ಬದ್ರಿನಾಥ್ ಧಾಮ್ ಎಲ್ಲ ಈ ಕಡೆ, ಇಲ್ಲಿ ತನಕ ಬರೋಂಗಿಲ್ಲ.
ನಮೋ ನಮಃ.
ನೋಡಿ ಅಲ್ಲಿ ಬೋರ್ಡ್ ಇದೆ, ಶ್ರೀ ಬದ್ರಿನಾಥ್, ತಪೋವನ್, ಲಕ್ಷ್ಮಣ್ ಝೂಲಾ, ಶ್ರೀ ಕೇದಾರ್ನಾಥ್, ಶಿವಪುರಿ. ಇಷ್ಟಕ್ಕೂ ಲೆಫ್ಟ್ ಹೋಗ್ಬೇಕು ಅಂತ ಹೇಳಿ. ನೋಡಿಲ್ಲಿ ಗಂಗೋತ್ರಿ, ಯಮುನೋತ್ರಿ 264, 249 ಲೆಫ್ಟಿಗೆ, ಬದ್ರಿನಾಥ್, ಜೋಶಿಮಠ ರೈಟಿಗೆ.
ರಾತ್ರಿ 10 ಗಂಟೆ ಮೇಲೆ ಫ್ರೀ ಆಗ್ತದೆ.
ನೋಡಿ ಇವ್ರು ಯಾರೋ ಎಲ್ಲ ಬೈಕರ್ಸ್. ಅವನ್ ಸರ್ದಾರ್ ಮುಂದೆ ಬರ್ಜಿ ನೋಡ್ಮಮ್ಮ ಹೆಂಗ ಹಾಕೊಂಡವನೆ ತುದಿ,
ಯಾಕೆ ಹಂಗಾಗಲ್ಲ?
ಅದೇನೋ ಬಾವುಟ ಕಟ್ಕೊಂಡು ತುದಿ ನೋಡಿದ್ರಾ?
ನೋಡ್ದೆ ನೋಡ್ದೆ.
ಬರ್ಜಿ ಬರ್ಜಿ ತುದಿ.
ಲೆಕ್ಕಕ್ಕೂ ಇಲ್ಲ.
ಎಷ್ಟಕ್ಕೆ?
ಓ ಸ್ವಾಮಿ, ಏನೋ ಗೊತ್ತಿಲ್ಲ ನನಗೆ, 2 ಕೋಟಿ ಬರ್ತದಂತೆ.
ಈ ತಮಿಳ್ನವರು ಹಾಡು ಹೇಳ್ತಾರಲ್ಲ ಆ ಕಡೆ, ಆ ಥರ.
ಹೌದು.
ಬಂಗಿ ಜಂಪ್ ಎಷ್ಟು ನೋಡೆ, 3000 ಪರ್ ಪರ್ಸನ್ನು. ಎಲ್ಲ ಗಾಡಿಗಳೂ ನಿಲ್ಲಿಸಿ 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 ಟ್ರಾಫಿಕ್ ಜಾಮ್ ಆಯ್ತಲ್ಲ. ಅಲ್ಲಿಂದನೂ ನೋಡಿ ಫುಲ್ ಎಲ್ಲ ಬಾನೆಟ್ಗಳು ಎತ್ತೆತ್ತು ನಿಲ್ಸಿರೋರೇನೆ. ಹೀಟ್ ಆಗೋಗ್ತಾವ ಗಾಡಿ ನೋಡಿ.
ನೋಡಪ್ಪ,
ನೋಡಿ ಬಂತು ಊರು ತಪೋವನ್ ಅಂತ.
ಊಟ ಕೊಡ್ಬೇಕು.
ಈ ಊರ ಹೆಸರು ತಪೋವನ್ ಅಂತ.
ಬದ್ರಿನಾಥ್ 291, ಕೇದಾರ್ನಾಥ್ 223. ಬೆಳಗ್ಗೆಯಿಂದ ಇನ್ನು ರಿಷಿಕೇಶ್ 13 ಕಿಲೋಮೀಟ್ರ್ ಇದೆ ಅನ್ಬೇಕಾದ್ರೆ ನಮ್ಗೆ ಹಿಂಗಾಗಿದ್ದು, ಜಾಮ್ ಆಗಿದ್ದು. ಇವಾಗೆ ಸ್ವಲ್ಪ ಗಾಡಿ ಒಂದು 20ರಲ್ಲಿ ಹೋಗ್ತಾ ಇರೋದು. ನಿಲ್ಸು ಮೂವ್ ಮಾಡು, ನಿಲ್ಸು ಮೂವ್ ಮಾಡು. ಬೆಳಗ್ಗೆ ಹಂಗೆ ಆಗೋಯ್ತು. ಒಂದು ಟೈಮ್ ಎಷ್ಟು ಈಗ? ಒಂದು 4 ಗಂಟೆ, 10 ಗಂಟೆಯಿಂದ 4 ಗಂಟೆ. ಫಸ್ಟ್ 13 ಕಿಲೋಮೀಟ್ರ್ ಬಂದ್ವಿ. ಅದ್ರಲ್ಲಿ 13 ಕಿಲೋಮೀಟ್ರಲ್ಲಿ ಹರಿದ್ವಾರಲ್ಲಿ ಟ್ರಾಫಿಕ್ ಜಾಮ್ ಇತ್ತು. ಆಯಿತು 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 ಟ್ರಾಫಿಕ್ ಜಾಮು. ಈ ಪ್ರಯಾಗ್ರಾಜಲ್ಲಿ ಹೇಳೋರಲ್ಲ ಟ್ರಾಫಿಕ್ ಜಾಮ್ ಅಂತ, ಆ ಥರ ಟ್ರಾಫಿಕ್ ಜಾಮ್ ಆಗೋಯ್ತು ಉದ್ದಕ್ಕೂ. ನೋಡಿ ಇವ್ರಿಗೆ ಈಗ ಆ ಕಡೆಯಿಂದ ಬರೋರ್ಗೆ ಟ್ರಾಫಿಕ್ ಜಾಮ್ ಹೆಂಗಾಗಿದೆ. ಆ ಕಡೆಯಿಂದ ಬರೋರ್ಗೆ ಹೆಚ್ಚು ಕಮ್ಮಿ ಇವಾಗ ಒಂದೊಂದೂವರೆ ಕಿಲೋಮೀಟ್ರ್ ಗಾಡಿಗಳು ನಾನು ನೋಡ್ತಾ ಇರೋದು ಇನ್ನ ಅಲ್ಲಿ ತನಕ ನಿಂತಿದೆ ನೋಡಿ. ಬನ್ನಿ, ಈ ಕಡೆ ಜಾಗ ಇದೆ ರೀ, ಹೇಳ್ಕೊಳ್ಳಿ ನಡೀರಿ. ಅಯ್ಯೋ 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 ಅಯ್ಯೋ, ನಿಂತೇ ಇದಾವೆ ಗಾಡಿಗಳೆಲ್ಲ. ಆ ಕಡೆಯಿಂದ ಬರೋರ್ ಕತೆ ಗೋವಿಂದ. ಆ ಕಡೆಯಿಂದ ಬರೋರ್ ನೋಡ್ತಾ ಇದೀನಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನಾವು ಬಂದಂಗೆ ಇವಾಗ ಅವ್ರಿಗೆ. ಸೊ ಅದ್ದೂರಿ. ಯಾವ ಊರಿದು? ಏನು ಇವರೆಲ್ಲ ಆ ಕಡೆಯಿಂದ ಬಂದ್ಬಿಡ್ತಾರೆ ಇವರು ಕಾದ್ ಕಾದು ರೋಡ್ಗೆ. ನೋಡ್ರಿ, ಹಾಂ ಎಲ್ಲಿ ಹೋಗೋದು? ಏಯ್ ಗುಂಡಿ ದರೀಶ್ ನೋಡ್ರಿ, ಈ ಕಡೆ ಆ ಕಡೆಯಿಂದ ಬರೋ ಗಾಡಿಗೆ ಜಾಗವೇ ಇಲ್ಲ. ಈ ಬೈಕ್ ಅವ್ರು ಬೇರೆ ಹಿಂಗೆ, ಯಾರಿಗೂ ತಾಳ್ಮೆಗಳಿಲ್ಲ, ಕಾದು ಕಾದು ಸುಸ್ತಾಗಿರ್ತಾರೆ. ಫುಲ್ಲು ಮುಕ್ಕಾಲ್ ರೋಡ್, ಮುಕ್ಕಾಲೇನು 90% ರೋಡಲ್ಲಿ ಅವ್ರೆ. ಈ ಕಡೆಯಿಂದ ಹೋಗೋರು ಫುಟ್ಪಾತಲ್ಲಿ ಹೋಗ್ತಾ ಇರೋದು. ಹಳ್ಳಿ ದಾರಿಯಲ್ಲಿ ಹರೀಶ್ ಆರಾಮಾಗಿ ಹೋಗಿ. ಲಾ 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 ಲಾ. ನೋಡಿ ಇವಾಗ ಹಿಂಗ್ ಸಿಂಗಲ್ ಲೈನ್ ಇದ್ರೆ ಎಲ್ಲರಿಗೂ ಚಂದ.
ಏನಿವರೆಲ್ಲ ರಿಷಿಕೇಶ್ ತಲುಪೋ ಅಷ್ಟೊತ್ತಿಗೆ, ರಿಷಿಕೇಶ್ ಏನ್ ಜಾಸ್ತಿ ದೂರ ಇಲ್ಲ ಇವ್ರಿಗೆಲ್ಲ, ಒಂದು 20 ಕಿಲೋಮೀಟರ್ ದೂರದಲ್ಲವ್ರೆ. ರಾತ್ರಿ 11 ಗಂಟೆ ಕಮ್ಮಿ ಹೋಗಲ್ಲ ಇವರೆಲ್ಲ, ರಿಷಿಕೇಶ್ ದಾಟಲ್ಲ, ಅಷ್ಟು ಟ್ರಾಫಿಕ್. ಎಲ್ಲ ಆಫ್ ಮಾಡ್ಕೊಂಡು ಇಳ್ದೇ ಬಿಟ್ಟವ್ರೆ ಗಾಡಿಯಿಂದ ಕೆಳಗೆ. ಇಲ್ಲಿ ಈ ಲೋಕಲ್ ಗಾಡಿಯವರೇ ಅರ್ಧ ಜಾಸ್ತಿ.
ಅದೇನು?
ಈ ಲೋಕಲ್ ಅವರು, ಈ ಏನದು ರಾಫ್ಟಿಂಗ್ ಅವರು, ಅವರೇ ಅರ್ಧ. ಎಲ್ಲಂದ್ರಲ್ಲೇ ನುಗ್ಗಿ ನುಗ್ಗಿ ಹೋಗ್ತಾ ಇರ್ತಾರೆ. ಲೋಕಲ್ ಅವ್ರು ಏನೋ ದಬಾಯಿಸ್ಕೊಬೋದು ಅಂತ ಅವರಿಂದ ಒಂದಷ್ಟು ಜನ ಗಾಡಿಗಳವ್ರು ಬರ್ತಾರೆ. ಇದು ಸಮಸ್ಯೆ. ಭಾನುವಾರ ಎಸ್ಪೆಷಲಿ ಶನಿವಾರ ಭಾನುವಾರ ಎಲ್ಲೂ ಹೋಗ್ಬಾರ್ದು. ಈ ಥರ ರೋಡ್ ಫ್ರೀ ಸಿಕ್ಕಿ ಎಷ್ಟು ಕಾಲ ಆಗಿತ್ತು, ಅಲ್ಲೆಲ್ಲ ಬಳಸ್ಕೊಂಬಂದಾಗ ಸಿಕ್ಕಿತ್ತು ಅಷ್ಟೇ. ಬೆಟ್ಟ ಗುಡ್ಡಗಳನ್ನ ಎಂಜಾಯ್ ಮಾಡಿ. ಇನ್ನ ಇವಾಗ ಬಂಗಿ ಜಂಪು ನಾನು ಮಾಡ್ತೀನಿ, ನೀವು ರೆಡಿನಾ?
ರೆಡಿ ಸರ್. ಹರೀಶ್ ಅವರು ರೆಡಿ ಅಂದರೆ ನಾನು ಸೆಕೆಂಡ್, ಅವ್ರು ಫಸ್ಟ್, ನಾನು ಸೆಕೆಂಡ್.
ಹೌದಾ? ಹರೀಶ್ ಮಾಡ್ಬೇಕಾ ಬಂಗಿ ಜಂಪು?
ಹೌದು ಸರ್, ಹರೀಶ್.
ನಾವು ಇಲ್ಲಿ ಶಿವಪುರಿಗೆ ಬಂದು, ಶಿವಪುರಿ ದಾರಿನಲ್ಲಿ ಸಿಗತ್ತೆ. ಕರೆಕ್ಟಾಗಿ ಬಂದರೆ 1.5 ಗಂಟೆ ಜರ್ನಿ ಅಂತ ಹರಿದ್ವಾರದಿಂದ. ನಾವು ಬೆಳಗ್ಗೆ 10 ಗಂಟೆ ಬಿಟ್ಟಿದ್ದಕ್ಕೆ 5 ಗಂಟೆ ಆಯಿತು. ಈ ವೀಕೆಂಡ್ ಟ್ರಾಫಿಕ್ ಜಾಸ್ತಿ ಅಂತ ಮುಂದೆ ಏನು ಅಷ್ಟೊಂದು ಟ್ರಾಫಿಕ್ ಇರಲ್ಲ ಅಂತ ಹೇಳಿ ಈ ಶಿವಪುರಿನಲ್ಲಿ ಸ್ವಲ್ಪ ಅಲ್ಲಿವರೆಗೂ ಟ್ರಾಫಿಕ್ ಏನಕ್ಕೆ ಅಂತ ಹೇಳಿದ್ರೆ ಈ ರಾಫ್ಟಿಂಗ್ ಮಾಡೋದು ಎಲ್ಲ ಇದೇ ಪಾಯಿಂಟ್ನಲ್ಲೇ. ಸೊ ಹಾಗಾಗಿ ಸ್ವಲ್ಪ ಕ್ರೌಡ್ ಜಾಸ್ತಿ, ಅದರಲ್ಲೂ ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ಕ್ರೌಡು. ನಮ್ಗೆ ಇಲ್ಲಿಂದ ಬಂದು ದೇವಪ್ರಯಾಗಿನ 50 ಕಿಲೋಮೀಟ್ರ್ ಇದೆ. ಸೊ ಆಲ್ಮೋಸ್ಟ್ ದೇವಪ್ರಯಾಗ್ ರೀಚ್ ಆಗಬೇಕು ಅಂತ ಹೇಳಿ ಪ್ಲ್ಯಾನು. ದೇವಪ್ರಯಾಗ್ ರೀಚ್ ಆಗಿ ಅಲ್ಲಿ ಇದು ಮಾಡೋಣ ಅಂತ ಹೇಳಿ ಮಧ್ಯಾಹ್ನ ಊಟ ಮಾಡಿಲ್ಲ. ಇಲ್ಲೆಲ್ಲ ಒಂದು ಟನಲ್ ಹತ್ರ ನೀರು ಚೆನ್ನಾಗಿ ಬರುತ್ತೆ, ನೀರು ಚೆನ್ನಾಗಿದೆ, ದುಡ್ಡು ಕೊಟ್ಟೆ ಅಂತ ತೊಗೊಂಬಿಡಿ, ಅಲ್ಲಿ ಇಟ್ಕೊಳ್ಳಿ ಟನಲಲ್ಲಿ, ಒಳ್ಳೆ ಬೆಟ್ಟದ ನೀರು ಅಂತ ಅಂದ ಅವನು. ಸೊ ಹಾಗಾಗಿ ಅಲ್ಲಿ ಟನಲ್ ಹತ್ರ ಹೋಗ್ತಾ ಇದ್ದೀವಿ ದಾರಿನಲ್ಲೇ. ನೆಕ್ಸ್ಟು ದೇವಪ್ರಯಾಗ್ವರೆಗೂ. ಶ್ರೀನಗರ್ ತುಂಬ ದೂರ ಇದೆ, 100 ಕಿಲೋಮೀಟ್ರ್ ಇದೆ. ಶ್ರೀನಗರ್ ಅಂದರೆ ಈ ಶ್ರೀನಗರ್ ಬೇರೆ. ಇಲ್ಲೇ ಒಂದಷ್ಟು ನೂಡಲ್ಸ್ ಪ್ಯಾಕೆಟು, ಈರುಳ್ಳಿ, ರವೆ, ಅವಲಕ್ಕಿ ಇದರೆಲ್ಲ ಒಂದಷ್ಟು ಐಟಮ್ ತೊಗೊಂಡ್ವಿ, ಸಿಗತ್ತೆ. ಈ ಕಡೆ ಬದ್ರಿನಾಥ್ ಹೋದರೆ ಜೋಶಿಮಠವರೆಗೂ ಸಿಗತ್ತೆ, ಈ ಕಡೆ ಕೇದಾರ್ನಾಥ್ ಹೋದರೆ ಸೋನ್ಪ್ರಯಾಗ್ವರೆಗೂ ಸಿಗತ್ತೆ. ಬಟ್ ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ. ಇಲ್ಲಿ ಇವಾಗ ಹುಡುಗ ಏನಂದ, ಅಯ್ಯೋ ಏನು ತಲೆ ಕೆಡ್ಸ್ಕೊಂಬಿಡಿ ಹೋಗಿ, ಕ್ರೌಡ್ ನಿನ್ನೆ ಇತ್ತು ಜಾಸ್ತಿ, ಇವತ್ತೆಲ್ಲ ಹೋಗ್ತಾ ಇದಾರೆ ವಾಪಸ್ಸು, ಏನಂತ ಡಿಮ್ಯಾಂಡ್ ಇಲ್ಲ ಅಂತ ಹೇಳಿ. ಹೋಗುವಂಥ ಗಾಡಿಗಳ ಸಂಖ್ಯೆನೂ ಅಷ್ಟಿಲ್ಲ, ತೀರಾ ಕಮ್ಮಿ ಬರೋದಕ್ಕೆ ಲೈಕ್ ಕಂಪೇರ್ ಮಾಡಿದರೆ. ಸೊ ನೋಡೋಣ ಬನ್ನಿ. ಇವಾಗ ನಾವು ದೇವಪ್ರಯಾಗ್ ರೀಚ್ ಆದರೆ ಇವತ್ತಿನ ಜರ್ನಿ ಮುಗಿಸ್ದಂಗೆ. ಇವತ್ತಿನ ಜರ್ನಿ ತುಂಬ ಜರ್ನಿ ಮಾಡ್ದಂಗೆ ಆಯಿತು. ಹೆಚ್ಚು ಕಮ್ಮಿ ಅಲ್ಲಿಗೆ ಒಂದು 100 ಕಿಲೋಮೀಟ್ರ್ ಜರ್ನಿ ಮಾಡ್ದಂಗೆ ಆಯಿತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಈ ಸರ್ದಾರ್ಗಳೇನು ಬರ್ತಾ ಇರ್ತಾರೆ ಇವರೆಲ್ಲ
ಹೌದು.
ಅವ್ರದ್ದು ಇದಿದೆ ಹೇಮಕುಂಡ್ ಸಾಹಿಬ್ ಅಂತ. ಆ ಹೇಮಕುಂಡ್ ಸಾಹಿಬ್ಗೆ ಹೋಗಿ ಬರ್ತಾರೆ ಅವರು. ನಾನು ಇದೇನಪ್ಪ ಇಷ್ಟೊಂದು ಜನ ಸರ್ದಾರ್ಸು ಸಿಂಗ್ಸ್ ಬರ್ತಾ ಇದ್ದಾರೆ ಅಂತ, ಅವ್ರು ಹೇಮಕುಂಡ್ ಸಾಹಿಬ್ಗೆ ಹೋಗ್ತಾರಂತೆ. ಇದೇ ಇರ್ಬೇಕು, ಎಲ್ಲೋ ಕೆಲಸ ನಡೀತಾ ಇದೆ ಇದು. ಇಲ್ಲೆಲ್ಲೋ ನೀರು ಬರುತ್ತಂತೆ, ಸೈಡ್ಗೆ ಹೇಳ್ಕೊಳ್ಳಿ ಕೇಳೋಣ. ನಡೀರಿ ಮುಂದೆ ನಡೀರಿ, ಜನ ಇರೋ ಹತ್ರ. ನೋಡಿ ಇಲ್ಲಿ ನೀರು ಮೇಲಿಂದ ಬೆಟ್ಟದಿಂದ ಬರ್ತೈತೆ, ಎಲ್ಲರೂ ಇಲ್ಲೇ ಹಿಡ್ಕೊಳ್ಳೋದು, ನಾವು ಕೂಡ ಇಲ್ಲೇ ಹಿಡ್ಕೊಳ್ಳೋದು ಈಗ ನೀರು. ನೋಡಿ ಇಲ್ಲಿ ನೀರು. ಏ ಕಹಾಂ ಸೆ ಆತಾ ಭಾಯ್ ಸಾಬ್ ಪಾನಿ?
हाँ जी, ये स्रोत से आ रहा है जी, स्रोत से, स्रोत से, स्रोत ऊपर स्रोत है ना एक पानी का नाला, वहाँ से आ रहा है ये पानी।
हाँ कहाँ से? अच्छा अच्छा अच्छा, वहाँ से आ रहा है। पीने का अच्छा है।
पीने का साफ पानी है, एकदम ठंडा पानी भी है, नहाने योग्य भी है।
ठीक ठीक। ಈ ಕಡೆ ಅಂಗಡಿ ಅವರು ಇವರು ಹೋಟ್ಲವರೆಲ್ಲ ಇದೆ ಅಂತ ಇಟ್ಕೊಳ್ಳೋದು. ಏ ಹಮೇಶ ಜಾತಾ ರಹತಾ ಹೈ ಪಾನಿ, ಯಾವಾಗಲೂ ಹೋಗ್ತಾ ಇರತ್ತಂತೆ ನೋಡಿ ನೀರು. ಕುಡಿದ್ರ ನೀರು ಚೆನ್ನಾಗಿದಲ್ವಾ? ನೋಡಿ ಇಲ್ಲಿ ಟನಲ್ ಕೆಲಸ ನಡೀತಾ ಇದೆ ಇಲ್ಲಿ ಆ ಕಡೆ. ಇಲ್ಲಿ ಯಾವಾಗಲೂ ನೀರು ಬರ್ತಾ ಇರತ್ತೆ. ಹಾಗೆ ಇಲ್ಲೇನೆ ಮಧ್ಯಾಹ್ನ ಊಟ ಮಾಡಿಲ್ವಲ್ಲ, ಈ ಕಡೆ ಎಲ್ಲ ಯಾತ್ರೆಗಳಿಗೆ ಬಂದಾಗ ಇನ್ನೇನು ಮಾಡೋದು, ಇದೇನೆ ಮ್ಯಾಗಿ ಮಾಡ್ತಾ ಇರೋವಂಥದ್ದು. ಇಲ್ಲಿ ಪಕ್ಕದಲ್ಲೇ ರೋಡು, ಇಲ್ಲೇ ಕಾರ್ ಪಾರ್ಕ್ ಮಾಡಿ ಮ್ಯಾಗಿ ಮಾಡಿಕೊಂಡು.
ಮಾವಿನ ಹಣ್ಣು
ಎಷ್ಟು ಪಾಕೆಟ್ ಹಾಕ್ದೆ?
10.
ಅಷ್ಟೊಂದು ತಿಂತೀವಾ? ನೋಡೋಣ ನಡಿ. ಮಾವಿನ ಹಣ್ಣು ಬೇರೆ ಇದೆ, ಮಾವಿನ ಹಣ್ಣು ಕುಯ್ಕೊಂಡು ಮಾವಿನ ಹಣ್ಣು ತಿನ್ಬಿಡ್ತೀನಿ ಒಂಚೂರು. ಮಾವಿನ ಹಣ್ಣು ಸೇವಾರ್ಥನೂ ನಡೀತಾ ಇದೆ ಈ ಜಾಗದಲ್ಲಿ.
ಇದೇ ಲಾಸ್ಟ್ ಟೈಮ್ ಇನ್ನ ಬರೋವರೆಗೂ.
ಸಿಗತ್ತೆ. ಮಾಮ ಸ್ಪೂನ್ ಇಲ್ದಿರಾ?
ಸ್ಪೂನ್ ಇಲ್ದಿರ ನೂಡಲ್ಸ್ ತಿನ್ನೋದು ನಾವು ನೋಡಿ ಹೀಗೆ.
ಹಾಂ ಹರೀಶ್, ನೂಡಲ್ಸ್ ತಿಂತಾ ಇದ್ದೀರಿ, ಹೇಗಿದೆ? ತುಂಬಾ ಚೆನ್ನಾಗಿದೆ.
ಈ ಕೋತಿ ನನ್ನ ಮಗ ಸೌಂಡ್.
ಮಾಮ ಚೈನೀಸ್ ಅವ್ರು ತಿಂತಾರಲ್ಲ ಎರಡು ಕಡ್ಡಿಲಿ, ಕಡ್ಡಿ ಮುರ್ಕೊಡ್ಲಾ?
ಅದೇ ಸರ್, ಕಡ್ಡಿ ಇಲ್ಲ.
ಹೆಂಗ್ ತಿನ್ನೋದವ್ರು? ಅಲ್ಲಿ ಬೆರಳಲ್ಲಿ ಎತ್ಕೊಂಡ್ಬಿಟ್ರು. ಜೀವನದಲ್ಲಿ ಮೊದಲನೇ ಸಾರಿ ತಿಂತಾ ಇದ್ದೀರಾ?
ಹೌದು ಸರ್.
ಇನ್ನೇನು ನಿಮ್ಗೆ ಉದ್ದಕ್ಕೂ ಇದೆ ತಿನ್ಸೋದು ತಗೊಳ್ಳಿ.
ಹಾಂ ಸರ್,
ನಿಮಗೇನು ಸ್ಪೂನು ಪೋರ್ಕ್ ಏನು ಬೇಡ, ಉಗುರೈತಲ್ಲ.
ನೋಡಿ ಸರ್.
ಚೆನ್ನಾಗಿದ್ದೀನಪ್ಪ? ಚೆನ್ನಾಗಿ ಮಾಡಿದ್ದೀನಾ?
ಏನೂ ಹಾಕಿಲ್ಲ, ನೀರು ಮ್ಯಾಗಿ ಅಷ್ಟೇ, ಏನು ಹಾಕಿಲ್ಲ, ಇನ್ಸ್ಟೆಂಟ್ ಮ್ಯಾಗಿ.
ಒಂಚೂರು ಏನೋ ಮಸಾಲೆ ಹಾಕಿದ್ರೆ ಚೆನ್ನಾಗಿರೋದು. ಪಾಪ ಹರೀಶ್ ನೋಡು, ಹೊಟ್ಟೆ ಹಸು ಹೊಟ್ಟೆ ಹಸು ಅಂದ್ಕೊಂಡು ಹಾಕಿದೆ, ಆ ಮಸಾಲೆನೇ ಹಾಕಿರೋದು.
ಹೌದು ಸರ್, ಇದರೆಲ್ಲ ಮಸಾಲೆ ಇರ್ಬೇಕಲ್ಲ.
ಇಲ್ಲೆಲ್ಲ ಕರ್ಬೇವಿನ ಸೊಪ್ಪಿಗೇನು ಬರ್ವೇ ಇಲ್ಲ ನೋಡಿ. ಇಲ್ಲೊಂದು ಮರ ಇದೆ, ಮರ ಮರ ಆಗ್ಬಿಟ್ಟವೆ
ತುಂಬಾನೇ ಇದೆ ಕಾಡ.
ನೋಡಿ. ಇವಾಗ ನಾವು ನೂಡಲ್ಸ್ ಮಾಡ್ಕೊಂಡು ತಿಂತಾ ಇರೋದು ಅಟ್ಲೀಸ್ಟ್ 1,500 ಉಳೀತು. ಎಷ್ಟು ಪ್ಯಾಕೆಟ್ ಹಾಕಿದ್ದು?
10.
100 ರೂಪಾಯಿ.
10 ಪ್ಯಾಕೆಟು 100 ರೂಪಾಯಿಗೆ ಹೆಚ್ಚು ಕಮ್ಮಿ 1,500 ಉಳಿತೀವದು.
ಆರು ಜನದಿಂದ.
6 ಜನದಿಂದ ಅಷ್ಟೊಂದು ಕಾಸ್ಟ್ಲಿ ಫುಡ್ಸ್ ಎಲ್ಲ.
ಅವಲಕ್ಕಿ ಅದೆಷ್ಟು ಅಂದ್ರಲ್ಲ ಒಂದು ಪ್ಲೇಟು?
ಅಲ್ಲೆಲ್ಲ ಹೋಟ್ಲ್ ಹತ್ರ ನಿಲ್ಲಿಸ್ದೆ, ಪೋಹ 160 ರೂಪಾಯಿ ಅಂತ ಇಷ್ಟು ಕೊಡ್ತಾನೆ. ಎಲ್ಲ ಕಡೆ 20 ರೂಪಾಯಿ ಮಾರ್ತಾರೆ ಹೊರಗಡೆ, 15 20, ಇಲ್ಲಿ 160 ರೂಪಾಯಿ ಅಂತ. ಏನು ತಿನ್ನೋದು? ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಆಮೇಲೆ ಎಲ್ಲನೂ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ, ಯಾವ ಫುಡ್ಡು ಏನು ಸಸ್ತಾ ಅಂತೇನಿಲ್ಲ. ಲ್ಯಾಂಡ್ ಸ್ಲೈಡ್ ಆಗಿರೋದೆ, ಲ್ಯಾಂಡ್ ಸ್ಲೈಡ್ ಆಗೈತೆ.
ಮೊನ್ನೆ ಯಾರೋ ಕಳೆ
ಲ್ಯಾಂಡ್ ಸ್ಲೈಡ್ ಜೊತೆಗೆ ಎಲ್ಲ ಕ್ಲಿಯರ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟು ಅಲ್ಲೆಲ್ಲ ಮೇಲ್ಗಡೆ ಅಲ್ಲಿಗೆ ಹೋಗ್ಬೇಕು ನಾವು. ಹೋಗ್ತಾ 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 ವೆದರು ಸಖತ್ತಾಗಿ ಆಗತ್ತೆ. ಇವರೆಲ್ಲ ಈ ಅಗೋರಿಗಳು ಅವರು ಇವರು ಅಲ್ಲೊಂದಷ್ಟು ಜನ ನಡ್ಕೊಂಡ್ ಬರ್ತಾ ಇದ್ರು, ಇಲ್ಲೊಂದಷ್ಟು ಜನ ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗೋರು ಹೋಗ್ತಾರೆ. ನೋಡಿ ಇಲ್ಲೆಲ್ಲ ನಿಂತವ್ರು ನೋಡಿ, ಇಲ್ಲಿ ಇಲ್ಲಿ ನಾಗಾ ಸಾಧುಗಳು, ಅಗೋರಿಗಳು, ಆಗೋರು, ಚಿಕ್ಕವರು, ದೊಡ್ಡವರು.
ಗೊತ್ತಾಗ್ತದ.
7:30 ಆಗಿದೆ ಟೈಮು, ಇನ್ನೂ ಎಷ್ಟು ಬೆಳಕಿದೆ. ಈ ಕಡೆ ಎಲ್ಲ ನೋಡಿ ಲ್ಯಾಂಡ್ ಸ್ಲೈಡ್ಗಳು, ಈ ಕಡೆ ಗಂಗಾ ನದಿ ಹರಿತಾ ಇರೋದು. ಇದೊಂದು ಬೆಟ್ಟನ ಕೊರೆದು ಬ್ರಿಡ್ಜ್ ಮಾಡಿರೋವಂಥದ್ದು ಇದು. ಪೂರ್ತಿ ಒಂದು ಬೆಟ್ಟ ಇದು, ಇದು ಬ್ರಿಡ್ಜು.
ಇಲ್ಲ ಬಿಡು, ನಾವು ಚೆನ್ನಾಗಿಲ್ಲ.
ಇಲ್ಲೊಂದು ಇಲ್ಲಿ ಮಾಡಿದ್ದಾರೆ ನೋಡಿ, ಇಲ್ಲಿ
ಅವ್ನ ಕಿಟಕಿ ಸೈಡ್ ಜಾಗನೇ ಯಾವತ್ತೂ ಬಿಟ್ಟು
ಇಲ್ಲಿ ನೋಡಿ, ಇಲ್ಲಿ ಮುಂದೆ
ಶ್ರೀಗಂಠ. ಹೌದು
ಇಲ್ಲಿ ನಡ್ಕೊಂಡು ಹೋಗೋರು ಹೋಗ್ತಾನೆ ಅವ್ರೆ ಉದ್ದಕ್ಕೂ. ಇದು ಯಾರಿದು, ಯಾರು ಕೂರಿಸ್ಕೊಂಡು ಹೋಯ್ತವ್ರು ಇವರು? ಯಾರನ್ನೂ ಇಲ್ಲ, ಸುಮ್ಮನೆ ಲಗೇಜ್ ಹೊತ್ಕೊಂಡು. ಯಾವ ಊರಿದು? ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಬ್ಯಾಸಿ, ಬ್ಯಾಸಿ, ಬ್ಯಾಸಿ ಅಂತ, ಬ್ಯಾಸಿ, ಬ್ಯಾಸಿ.
ಜಾಸ್ತಿ ಬೇಸಿಗೆ ಕಾಲದಾಗ ಓಡಾಡೋದನ್ನ
ತಪೋವನ್ ಒಂದು ಊರು, ಶಿವಪುರಿ, ಬ್ಯಾಸಿ, ಸಣ್ಣ ಪುಟ್ಟ ಎಲ್ಲ ಬಿಟ್ಟು ನಮಗೆ ಸಿಕ್ಕಿದ್ದು ಎಲ್ಲ ಮುಂದೆ ಓವರ್ಟೇಕ್ ಮಾಡೋಕೆ ಹೋಗಿ ಎಲ್ಲ ಮೂತಿ ಹೊಡ್ಕೊಂಡಿರೋರೆ. ಓವರ್ಟೇಕ್ ಮಾಡೋದು, ಸೈಡ್ ಕೊಡದೇ ಇರೋದು, ನುಗ್ಗೋದು. ಏನದು ಬೋರ್ಡ್ ಅದು?
ಕರ್ಕೊಂಬರ್ತೀವಿ ಹೋಗಿ ಕೂಲಿ ಕೊಟ್ಟು.
ಕರ್ಣಪ್ರಯಾಗ್ 118, ಜೋಶಿಮಠ 203, ಬದ್ರಿ 246. ನೋಡಿ ಅಲ್ಲಿ ಮೇಲೆ ಇದು ಯಾವುದೋ ಊರಿರಬೇಕು, ಮೇಲೆ ಹೋದಾಗ ಗೊತ್ತಾಗ್ತತೆ.
ಸರ್.
ಅಂದರೆ ಅದು ಒಂದೇ ಥರ ಒಂದೇ ಕಡೆ ಇರೋ ಕಾಣಿಸ್ತದೆ, ಒಂದೇ ಕಡೆ ಇರಲ್ಲ ಅದು. ಕೆಳಗೆ ಮೇಲೆ ಅಲ್ಲಲ್ಲಲ್ಲಲ್ಲೇ ಪಹಾಡಿ, ಪಹಾಡಿ ಜೀವನ ಇರೋದಲ್ಲ, ಅಂದರೆ ಬೆಟ್ಟ ಗುಡ್ಡಗಳ ಜೀವನ ಇರೋದಲ್ಲ. ಆಲ್ಮೋಸ್ಟು ಆ ಕಡೆಲ್ಲ ಊರು ದೊಡ್ಡದಾಗೇ ಇದೆ.
ಬೇರೆ ಲ್ಯಾಂಡ್ಗಳು ಕೇಳು.
ಊರು ಸಿಕ್ತಲ್ಲ ಇವನ್ನೇ ಅಲ್ಲಲ್ಲೇ ಹರೀಶ್ ಲೈಟ್ಗಳು ಕಾಣಿಸ್ತಾವಲ್ಲ, ಹಾಂ, ಚಿಕ್ಕ ಚಿಕ್ಕ ಊರುಗಳು ಅಲ್ಲಲ್ಲೇ.
ಸರ್, ಇದು ಊರುಗಳು ಅಂತ.
ಜೈ ಶ್ರೀರಾಮ್.
ಸ್ನೇಹಿತರೆ, ಇಲ್ಲಿ ದೇವಪ್ರಯಾಗ ಬಂದೆ. ಎಲ್ಲ ಸಿಕ್ಕಾಪಟ್ಟೆ ಎಲ್ಲೂ ರೂಮುಗಳಿಲ್ಲ, ಬಟ್ ಈ ಕ್ಯಾಪ್ಸೂಲ್ ರೂಮುಗಳು ಸಿಕ್ಕದ್ವು. ಭಾಳ ಚೆನ್ನಾಗಿದೆ. 22 ಬೆಡ್ ಇದೆ. 500 rupees per bed charge ಮಾಡ್ತಾರೆ. 2 AC ಇದೆ, ಫ್ಯಾನ್ಗಳಿರುತ್ತೆ ಮಧ್ಯದಲ್ಲಿ. ಆರಾಮಾಗಿ ಇಬ್ಬರು ಆರಾಮಾಗಿ ಮಲಗ್ಬೋದು. ಬಟ್ ಒಬ್ಬರಿಗೆ 500 500 ರೂಪಾಯಿ ತೊಗೊಂಡ್ರು ಕ್ಯಾಪ್ಸೂಲ್ ಬೆಡ್ಸ್ ಅಂತ. ನೋಡಿ, ಚೆನ್ನಾಗಿದೆ, ವರ್ತು.
Light, fan, charging point.
ಎಲ್ಲ ಇದೆಯಾ? ಸರಿ ಆಯಿತು. ನೋಡಿ, ಇಲ್ಲಿ ದೇವಪ್ರಯಾಗಲ್ಲಿ ರೂಮ್ ಮಾಡಿದ್ವಿ. ಏನು ಕ್ಯಾಪ್ಸೂಲ್ ರೂಮ್ ತೋರಿಸ್ದೆ. ಇಲ್ಲಿ ಟೆರೆಸ್ ಮೇಲೆ ಕುಕ್ಕಿಂಗ್ ಜಾಗ ಕೊಟ್ಟರು. ಇಲ್ಲಿ ಇವಾಗ ಅನ್ನ ಮಾಡಿ ಮೊಸರನ್ನ. ಇಲ್ಲಿ ನಿಮಗೆ ವ್ಯೂಸ್ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನೋಡಿ, ಎಷ್ಟು ಕಾಣಿಸ್ತದೆ ನನಗೆ ಗೊತ್ತಿಲ್ಲ. ಅಲ್ಲೆಲ್ಲ ಬೆಟ್ಟಗಳ ಮೇಲೆಲ್ಲ ಊರುಗಳು, ಗಾಡಿಗಳು. ನೋಡಿ, ಇಲ್ಲೊಂದು ರೋಡ್ ಇದೆ ಈ ಕಡೆಗೆ, ಬಟ್ ಯಾವ್ದಾನ ಗಾಡಿ ಹೋದಾಗ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ದೇವಪ್ರಯಾಗ್ ಮೇಯ್ನ್ ರೋಡ್ ಇದು, ಬದ್ರಿನಾಥ್ಗೆ ಹೋಗೋದು, ಬದ್ರಿನಾಥ್ ಕೇದಾರ್ಗೆ. ನೋಡಿ, ಇಲ್ಲೂ ಅಲ್ಲಿ ಎದುರುಗಡೆ ಎಲ್ಲ ಡಬಲ್ ಬೆಡ್ರೂಮೆಲ್ಲ ನಾನ್ ಎಸಿನೇ 2,500 ಹೇಳಿದಂತೆ, ವಿತ್ AC 3,500 demand ಅವ್ರಿಗೆ. ನೋಡಿ ಅಲ್ಲಿ ನನ್ನ ಪ್ರಕಾರ ಅಲ್ಲೆಲ್ಲೋ ಮೇಲೆ ಹೋಗ್ತೀವಿ ನಾವು ಜೋಶಿ ಮಠಗೆ.